Audio Jungle.
Gangavathi ತಾಲೂಕಿನ ರುದ್ರೇಶ್ವರ ನಗರ ಮರಳಿಯಲ್ಲಿರುವ ಶ್ರೀಮತಿ ಎಂಎನ್ಬಿ ವಿ ಟ್ರಸ್ಟಿನ ಎಂಎಸ್ಎಂಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳು ಮತ್ತು ಪದವಿ ಮಹಾವಿದ್ಯಾಲಯದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ಪಿಯು ಮತ್ತು ಪ್ರಥಮ ವರ್ಷದ ಪದವಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಕಾರ್ಯಕ್ರಮ ಜರುಗಿತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ನಾಗರಾಜ್ ಕೋಟಿಗಿರವರು ಉಪಸ್ಥಿತರಿದ್ದ ಗಣ್ಯರೊಂದಿಗೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಅತಿ ಹೆಚ್ಚು ಅಂಕಗಳಿಸಿದ ವಿದ್ಯಾರ್ಥಿಗಳಿಗೆ ಮತ್ತು ಕಾರ್ಯಕ್ರಮದ ಉದ್ಘಾಟನೆಗೆ ಆಗಮಿಸಿದ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ನಾಗರಾಜ್ ಕೊಟಗಿರವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಕಾರ್ಯಕ್ರಮದ ಕುರಿತು ಉಪನ್ಯಾಸಕರು, ಕಾಲೇಜಿನ ಆಡಳಿತ ಮಂಡಳಿಯವರು ಮತ್ತು ಮುಖ್ಯ ಅತಿಥಿಗಳು ಮಾತನಾಡಿದರು.
ಜಸ್ಟ್ ಇಲ್ಲಿ ಒಂದು ಉತ್ತಮ ಶಿಕ್ಷಣ ಅಂತ ನಾವು ಆ, ಒಂದು ಒಳ್ಳೆ ಕಟ್ಟಡ ಇದೆ ಅಂತ ಅಷ್ಟೇ ಅನ್ಕೊಂಡಿದ್ವಿ. ಬಟ್ ಒಂದು ಫಂಕ್ಷನ್ ಅನ್ನ ಲಾಸ್ಟ್ ಟೈಮ್ ಅಲ್ಲಿ ಅಟೆಂಡ್ ಮಾಡಿದಾಗ ನಮಗ್ ಗೊತ್ತಾಯ್ತು, ಅಲ್ಲಿ ಓಲ್ಡ್ ವಿದ್ಯಾರ್ಥಿಗಳೆಲ್ಲ ಬಂದ್ಬಿಟ್ಟು ಆ, ಅವರ ಒಂದು ಮಾತಿನಲ್ಲಿ ಯಾವ ತರ ಒಂದು ಶಿಕ್ಷಣವನ್ನ ಪಡ್ಕೊಂಡು ಹೋಗಿದ್ರು, ಮತ್ತೆ ಅವರ ಜ್ಞಾನವನ್ನ ಬಂದು ಅವರು ಯಾವ ತರ ಇಲ್ಲಿ ಆ ಹೇಳ್ಕೊಂಡ್ರು ಅನ್ನೋದು ಅವರ ಮಾತುಗಳಲ್ಲಿ ನಾವು ಅರ್ಥ ಆಯ್ತು. ಆದ್ರಿಂದ ನಮ್ಗೆ ಏನ್ ತಿಳಿತಂತಂದ್ರೆ, ಆ, ಇಲ್ಲಿ ಒಂದು ಉತ್ತಮವಾದ ಶಿಕ್ಷಣ ಸಿಗ್ತಾ ಇದೆ ವಿದ್ಯಾರ್ಥಿಗಳಿಗೆ ಅನ್ನೋ ಅಂತ ಆ, ನಾವು ಅನ್ಕೊಂಡಿದೀವಿ. ನಿಮಗೂ ಕೂಡ ಗೊತ್ತಿರುತ್ತೆ, ಬೇರೆ ಎಲ್ಲ ಕಡೆ ಎಲ್ಲ ಕಾಲೇಜಲ್ಲಿ ನೀವು ಓದಿರ್ತೀರಿ. ಆ, ನಾವು ಸಾಕಷ್ಟು ಕಾಲೇಜುಗಳಲ್ಲಿ ವರ್ಕ್ ಮಾಡಿದೀವಿ. ಆದ್ರೆ ಎಕ್ಸ್ಟ್ರಾ ಕೇರ್ ವಿದ್ಯಾರ್ಥಿ ಶಿಕ್ಷಕರಿಗೆ ಆಲ್ಮೋಸ್ಟ್ ವಿದ್ಯಾರ್ಥಿಗಳ ಬಗ್ಗೆ ಆ ಆ ಒಂದು ವೃತ್ತಿಯಲ್ಲೇ ಬಂದ್ಬಿಟ್ಟಿರುತ್ತೆ. ವಿದ್ಯಾರ್ಥಿಗಳ ಒಂದು ಭವಿಷ್ಯವನ್ನ ಗಮನದಲ್ಲಿ ಇಟ್ಟುಕೊಂಡೇ ಅವರು ಪಾಠ ಮಾಡ್ತಿದ್ದಾರೆ ಮಾಡ್ತಿರ್ತಾರೆ. ಆದ್ರೂ ಕೂಡ ಮ್ಯಾನೇಜ್ಮೆಂಟ್ ಮ್ಯಾನೇಜ್ಮೆಂಟ್ ಅವರು ಒಂದು ಸ್ಟೆಪ್ ಮುಂದೆ ಹೋಗ್ಬಿಟ್ಟು ಅವ್ರು ಇನ್ನೂ ಸ್ವಲ್ಪ ಜವಾಬ್ದಾರಿಯನ್ನ ಕೊಡ್ತಾರೆ ಶಿಕ್ಷಕರಿಗೆ. ಅದು ನಿಮ್ಮ ಒಂದು ಭವಿಷ್ಯ, ನಿಮ್ಮ ಭವಿಷ್ಯ ದೃಷ್ಟಿಯಿಂದ ಆ ಮತ್ತೆ ನಿಮ್ಮ ಒಂದು ಮುಂದಿನ ಒಂದು ವ್ಯಕ್ತಿತ್ವ ಹೆಂಗಿರ್ಬೇಕು ಅನ್ನೋದ್ರ ಬಗ್ಗೆ ಕೂಡ ಅವರು ಸಾಕಷ್ಟು ಕೇರ್ ಅನ್ನ ತಗೊಳ್ತಾರೆ. ಮತ್ತು ಆ, ಶಿಕ್ಷಕರಿಗೆ ಕೂಡ ಅಷ್ಟೇ ಜವಾಬ್ದಾರಿಗಳನ್ನ ಕೊಡ್ತಕ್ಕಂತ ಒಂದು ಸಂಸ್ಥೆ ಅಂತಂದ್ರೆ ಅದು ಎಂ ಎಂ ಎಸ್ ಅಂತ ನಾನು ಅನ್ಕೊಳ್ತೀನಿ. ಆ, ಹೋಗೋಣ ಅಂತ ಹೇಳ್ಬಿಟ್ಟು ಆ, ಕರಿತಾ ಇದ್ರು. ಆದ್ರೆ ಅವರು ನಾನು ಬರೋದಿಲ್ಲ ಅಂತ ಹೇಳ್ತಾರೆ ಅಂಬೇಡ್ಕರ್. ಯಾಕಂತಂದ್ರೆ ಹೋರಾಟದಿಂದ ಬದಲಾಯಿಸಕ್ ಆಗದೆ ಇರೋದನ್ನ ನಾವು ವಿದ್ಯೆಯಿಂದ ಬದಲಾಯಿಸಬಹುದು ಅಂತಕ್ಕಂಥದ್ದು ಅವರಿಗೆ ತಿಳಿದಿತ್ತು. ಆದ್ರಿಂದ ನೀವು ಓದ್ಬೇಕಾದ್ರೆ ಆ, ಏನು ಕಾಲೇಜಿಗೆ ಬರ್ತೀರಿ, ಆ ನೀವು ನಿಮ್ಮ ಒಂದು ಕೆಲಸವನ್ನ ಮಾಡ್ಬೇಕು. ಜಸ್ಟ್ ಇದು ಉತ್ತಮವಾದ ಶಿಕ್ಷಣ ಸಂಸ್ಥೆ ಅಷ್ಟೇ ಅಲ್ಲ, ಇಲ್ಲಿ ವಿದ್ಯಾರ್ಥಿಗಳು ಕೂಡ ಅಷ್ಟೇ ಒಂದು ಉತ್ತಮವಾಗಿ ಇದ್ದಾರೆ ಅಂತ ನಾನು ಭಾವಿಸ್ತೀನಿ. ಆ, ಕೆಲವು ಡಿಗ್ರಿ ಸ್ಟೂಡೆಂಟ್ಸ್ ಅಟೆಂಡ್ ಆಗ್ತಿರಲ್ಲ ಕೆಲವೊಂದು ಕಡೆಗೆ, ಆದ್ರೆ ಇಲ್ಲಿ ಎಲ್ಲಾ ಸ್ಟೂಡೆಂಟ್ ಅಟೆಂಡ್ ಆಗ್ತೀರಿ, ಆ, ಎಲ್ಲರೂ ಕೇಳ್ತೀರಿ, ಎಲ್ಲರೂ ಓದೋದ್ರಲ್ಲಿ ಕೆಲವು ತುಂಬಾ ಜನಕ್ಕೆ ಆಸಕ್ತಿ ಇದೆ. ಜಸ್ಟ್ ಸ್ಕೂಲ್ ಹೊಸ ಒಂದು ಲ್ಯಾಂಗ್ವೇಜ್ ಆಗಿರ್ಬೋದು, ಸ್ವಲ್ಪ ಎದ್ರಲ್ಲಿ ಆದ್ರೂ ನಿಮ್ಗೆ ಕಷ್ಟ ಆಗ್ತಾ ಇರುತ್ತೆ. ಆದ್ರೆ ಅದು ನಿಮ್ಗೆ ಸಡನ್ ಆಗಿ ಅರ್ಥ ಆಗದೆ ಇರಬಹುದು, ಸ್ವಲ್ಪ ಟೈಮ್ ಬೇಕಾಗುತ್ತೆ ಟೀಚರ್ಸ್ ಜೊತೆಗೆ ಅಡ್ಜಸ್ಟ್ ಆಗಕ್ಕಾಗ್ಲಿ, ಅಥವಾ ನಿಮ್ಗೆ ಒಂದು ಭಾಷೆ ಲ್ಯಾಂಗ್ವೇಜ್ ಯಾವ್ದಾದ್ರೂ ಕಷ್ಟ ಆಗ್ತಿತ್ತು ಅಂತಂದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕಾಗ್ಲಿ ನಿಮ್ಗೆ ಆ, ಸ್ವಲ್ಪ ಟೈಮ್ ತಗೊಳತ್ತೆ. ಅದ್ರ ಮಧ್ಯೆ ನೀವು ಈ ಬೇರೆ ಬೇರೆ ಒಂದು ಏರಿಯಾಗಳಿಂದ ಬಂದಿರ್ತೀರಿ, ನೀವು ಬೆಳೆದಿರ್ತಕ್ಕಂಥ ಪ್ಲೇಸ್ ಒಂದೇ ತರ ಇರಲ್ಲ, ಬೇರೆ ಬೇರೆದಿಂದ ಬಂದಿರ್ತೀರಿ. ನಿಮ್ಮ ಭಾಷೆಯಲ್ಲಿ ಆಗಲಿ, ಆ, ನಿಮ್ಮ ಒಂದು ನಡವಳಿಕೆಯಲ್ಲಿ ಆಗಲಿ ನೀವು.
ಮತ್ತು ಹೋದ ವರ್ಷ ನಿಮಗೆಲ್ರಿಗೂ ಗೊತ್ತಿರುವ ಹಾಗೆ ಎಸ್ಪೆಷಲಿ ನನ್ನ ಇತಿಹಾಸ ವಿಷಯದಲ್ಲಿ ನೂರಕ್ಕೆ ನೂರು ವಿಷಯಗಳನ್ನ ಅಂಕಗಳನ್ನ ತೆಗೆದುಕೊಂಡು ಇಡೀ ಕಾಲೇಜಿಗೆ ಒಂದು ಅತ್ಯುತ್ತಮವಾಗಿರ್ತಕ್ಕಂತ ಸಾಧನೆ ಗೈದಿರ್ತಕ್ಕಂಥ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರು ಅನಿತಾ ಮತ್ತು ಸಿಂಧು ಇವರಿಗೆ ನನ್ನ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಆ ವಿದ್ಯಾರ್ಥಿಗಳು ಇವತ್ತು ಈ ಮುಂದೆ ಇರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿ ಅಂತ ಹೇಳಿಕ್ ಇಷ್ಟಪಡ್ತೀನಿ. ಇನ್ನು ಮುಂದಿನ ವಿದ್ಯಾರ್ಥಿಗಳು ಕೂಡ ಇಂತಹ ವಿದ್ಯಾರ್ಥಿಗಳ ಸಾಧನೆಗಳನ್ನ ಸ್ಮರಿಸುತ್ತಾ ನೀವು ಕೂಡ ಇದಕ್ಕಿಂತ ಎತ್ತರವಾಗಿರ್ತಕ್ಕಂತಹ ಸ್ಥಾನದಲ್ಲಿ ಇನ್ನೂ ಅತ್ಯುತ್ತಮವಾಗಿರ್ತಕ್ಕಂಥ ಬಹುಮಾನಗಳನ್ನ, ಕಾಣಿಕೆಗಳನ್ನ ಪಡಿತಾ ಇರ್ರಿ ಅಂತ ಆಶಿಸ್ತಾ, ಇನ್ನು ಈಗ ಹೊಸದಾಗಿ ಬಂದಿರತಕ್ಕಂತ ವಿದ್ಯಾರ್ಥಿಗಳು ಇಲ್ಲಿ ಇರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಪರಿಸರದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಶಿಕ್ಷಣವನ್ನ ನೀವೆಲ್ಲರೂ ಪಡೆದುಕೊಳ್ಳಿ ಅಂತಲೂ ಕೂಡ ಆಶಿಸ್ತಾ ನನ್ನ ಈ ಒಂದು ಅನಿಸಿಕೆ.
ಆ ಬುನಾದಿ ಏನು ಪ್ರ- ಪಡ್ಕೊಳ್ಳಕ್ಕೆ ಬಂದಿದ್ದೀರಲ್ಲ, ಅದೇ ಪಿ ಯು ಸಿ.
ನೀವು ಸ್ಕೂಲಿಂದ ನಾವು ಕಾಲೇಜಿಗೆ ಬಂದ್ವಿ, ನಾವು ತುಂಬಾ ದೊಡ್ಡವರಾದ್ವಿ, ನಾವು ಕಾಲೇಜಿನ ಕುಮಾರರಾದ್ವಿ ಅಂತ ಅನ್ಕೊಂಡು ನೀವು ಸರ್ವತಂತ್ರ ಸ್ವತಂತ್ರರು ಅಂತ ತಿಳ್ಕೊಂಡು ಬೇಕಾಬಿಟ್ಟಿಯಾಗಿ ವರ್ತನೆ ಮಾಡದೆ ಸರಿಯಾದ ರೀತಿಯಲ್ಲಿ ವಿದ್ಯೆಯನ್ನ ಪಡ್ಕೊಂಡು ಈ ನಿಮ್ಮ ದಿನಗಳನ್ನ, ನಿಮ್ಮ ಕಾಲೇಜಿನ ದಿನಗಳನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದಕ್ಕಾಗಿ ಒಂದು ಸಂಸ್ಕೃತ ಶ್ಲೋಕವನ್ನ ಉಲ್ಲೇಖಿಸಿ ಅದರ ಅರ್ಥವನ್ನ ಹೇಳಿ, ಸಮಯದ ಅಭಾವ ಇರೋದ್ರಿಂದ ನಾನು ಕೂಡ ಬೇಗನೆ ನನ್ನ ಮಾತನ್ನ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ವಿದ್ಯಾ ದದಾತಿ ವಿನಯಂ ವಿನಯಾಯತಿ ಪಾತ್ರತಾಂ ಪಾತ್ರಾತ್ವಾತ ಧನಮಾಪ್ನೋತಿ ಧನಾತ್ ಧರ್ಮಂ ತತಃ ಸುಖಂ. ಇದರ ಅರ್ಥ ಏನಂತಂದ್ರೆ, ಒಂದು ಪ್ರಾಪರ್ ಆದ ವಿದ್ಯೆ ಪಡ್ಕೊಳ್ಳೋದ್ರಿಂದ ವಿನಯ ಬರುತ್ತೆ. ಒಬ್ಬ ಮನುಷ್ಯನ ವಿನಯಶೀಲನಾಗಿ ವರ್ತಿಸೋದ್ರಿಂದ ಅವನಿಗೆ ಯಾವುದೇ ಒಂದು ಕಾರ್ಯನಿರ್ವಹಿಸಲು ಅರ್ಹತೆ ಬರುತ್ತೆ. ಅರ್ಹತೆ ಬರೋದಂದ್ರೆ ಏನು? ನೀವೀಗ ಇಲ್ಲಿ ಡಿಗ್ರಿ ಮಾಡ್ಲಿಕ್ಕೆ ಬಂದಿದ್ದೀರಿ, ಬಿ ಎ ಓದ್ಲಿಕ್ಕೆ ಬಂದಿರಿ, ಬಿ ಕಾಮ್ ಓದ್ತೀರಿ, ನೀವು ಮುಂದೆ ಏನಾಗ್ಬೇಕು ಅನ್ನುವಂತಹ ಗುರಿಯನ್ನ ಈಗ ಇಟ್ಕೊಂಡು ಓದಿ ಅದಕ್ಕೆ ತಕ್ಕನಾಗಿ ನೀವು ಅಧ್ಯಯನ ಮಾಡಿದ್ರೆ ಅಲ್ಲಿ ನಿಮಗೊಂದು ಅರ್ಹತೆ ಬರುತ್ತೆ. ಮುಂದೆ ಏನಾಗ್ಬೇಕು ಅನ್ನುವಂತ ಗುರಿ, ಒಂದು ಗುರಿ ತಲುಪೋಕೆ ಒಂದು ಅರ್ಹತೆ ಬರುತ್ತೆ. ಆ ಅರ್ಹತೆ ಪಡ್ಕೊಂಡು ಒಂದು ಉದ್ಯೋಗವನ್ನ ಪಡ್ಕೊಂಡಾಗ ಆಟೋಮೆಟಿಕ್ ಆಗಿ ಸಂಪತ್ತು ನಿಮ್ಮನ್ನ ಅರಸಿ ಬರುತ್ತೆ. ಸಂಪತ್ತಿರುವಂತಹ ಎಲ್ಲಾ ವ್ಯಕ್ತಿಗಳು ಅರ್ಹರಾಗ್ತಾರಾ? ಇಲ್ಲ. ನಿಮ್ಮ ಒಂದು ಒಳ್ಳೆಯ ವಿದ್ಯೆಯನ್ನ ಪಡ್ಕೊಂಡಾಗ ಮಾತ್ರ ಆ ಸಂಪತ್ತನ್ನ ಎಲ್ಲಿ ವಿನಿಯೋಗಿಸಬೇಕು ಅನ್ನುವಂತ ನಿಮಗ ಜ್ಞಾನ ಬರುತ್ತೆ. ಸಂಪತ್ತು ಬಂದಾಗ ಆಟೋಮೆಟಿಕ್ ಆಗಿ ಧರ್ಮ ಕೂಡ ನಿಮ್ಮನ್ನ ಹಿಂಬಾಲಿಸುತ್ತೆ. ಧರ್ಮ ಅಂದ್ರೆ ನಾನು ಹೇಳ್ತಾ ಇರೋದು ಹಿಂದೂ, ಮುಸ್ಲಿಂ, ಕ್ರೈಸ್ತ ಧರ್ಮದ ಬಗ್ಗೆ ಅಲ್ಲ. ರೈಟಿಯಸ್ನೆಸ್, ಸನ್ಮಾರ್ಗಕ್ಕೆ ನಮ್ಮ ಭಾಷೆಯಲ್ಲಿ ಧರ್ಮ ಅನ್ನತ್ತಾರೆ. ಧರ್ಮ ಅನ್ನೋದು ಆಮೇಲೆ ಡೈಲ್ಯೂಟ್ ಆಯ್ತು, ಅದು ಬೇರೆ ಮಾತು. ಆ ಧರ್ಮವನ್ನು ನಿಮ್ಮ ಹುಡುಕ್ ಆ ರೈಟಿಯಸ್ನೆಸ್ ಹುಡುಕಾಡ್ಕೊಂಡು ನಿಮ್ಮನ್ನ ಬಂದಾಗ ನಿಮಗೆ ಶಾಶ್ವತವಾದಂತಹ ಸುಖ ಸಿಗುತ್ತೆ ಅನ್ನೋದು ಈ ಒಂದು ಶ್ಲೋಕದ ಅರ್ಥ. ಈ ಪ್ರತಿಯೊಬ್ಬ ಶಿಕ್ಷಣ ಪಡ್ಕೊಳ್ಳಿರುವಂತಹ ವ್ಯಕ್ತಿ, ಪ್ರತಿಯೊಬ್ಬ ಅಕ್ಷರ ಬಲ್ಲಂತಹ ವ್ಯಕ್ತಿ ಎಲ್ಲರೂ ಯೋಗ್ಯರಾಗಲ್ಲ. ಅವರನ್ನೆಲ್ಲ ನೀವು ಅರ್ಹರನ್ನ ಅರ್ಹರು ಅನ್ನಕ್ಕಾಗತ್ತಾ? ಆಗಲ್ಲ. ಅದಕ್ಕೆ ಶಿಕ್ಷಣಕ್ಕೂ ಮತ್ತು ವಿದ್ಯೆಗೂ ಕೂಡ ಬಹಳಷ್ಟು ವ್ಯತ್ಯಾಸ ಇದೆ. ಅದಕ್ಕೆ ನೀವು ಒಂದು ಅತ್ಯಂತ ಒಳ್ಳೆಯ ವಿದ್ಯೆಯನ್ನ ಪಡ್ಕೊಡ್ರಿ. ನೀವು ಯಾವುದೇ ಒಂದು ಗುರಿ ಮುಟ್ಲಿಕ್ಕೆ, ಗುರಿ ಇಲ್ಲದ ಜೀವನ ಏನಾಗುತ್ತೆ ಹೇಳ್ರಿ? ಹೆಡ್ಲೈಟ್ ಇರಲ್ಲ ಲಾರಿ ಇದ್ದಂಗ, ಯಾವ ಕಡೆ ಹೋಗ್ಬೇಕಾದ್ರೂ ಗುದ್ಬೋದು. ಅದಕ್ಕೆ ಗುರಿ ಇರ್ಲಾರ್ದೆ ನೀವು ಇಲ್ಲಿ ಬಂದಿದ್ದೀನಿ ಅಂದ್ರೆ ಮೊದಲು ನಿಮ್ಮ ಜೀವನಕ್ಕೆ ನೀವು ಏನಾಗ್ಬೇಕಾಗಿರಿ ಅನ್ನುವಂತ ಗುರಿಯನ್ನ ದೃಢಪಡಿಸ್ಕೊಡ್ರಿ. ಅಂದಾಗ ಮಾತ್ರ ಜೀವನದಲ್ಲಿ ನಾವು ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ. ಇಷ್ಟು ಹೇಳಿ.
ಏನು ಕಾರ್ಯಕ್ರಮ ಬೆಳಗಿನಿಂದ ಸಾಕಷ್ಟು ವಿಚಾರಗಳಲ್ಲಿ ನಾವು ಕಾರ್ಯಕ್ರಮವನ್ನು ನಡೆಸ್ಕೊಂಡ್ ಬಂದ್ವಿ. ಪದವಿ ಹಾಗೂ ಪದವಿ ಪೂರ್ವ ಏನು ವಿದ್ಯಾರ್ಥಿಗಳಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನ ನಮ್ಮ ದ್ವಿತೀಯ ಹಾಗೂ ತೃತೀಯ ವರ್ಷದ ವಿದ್ಯಾರ್ಥಿಗಳಿಂದ ಈ ಕಾರ್ಯಕ್ರಮವನ್ನ ಆಹ್ವಾನ ಅನ್ನೋ ಒಂದು ಹೊಚ್ಚ ಹೊಸರಿನ ಹೆಸರಿನೊಂದಿಗೆ ವಿದ್ಯಾರ್ಥಿಗಳನ್ನ ಸಂಸ್ಥೆಗೆ ಬರಮಾಡ್ಕೊಳ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ಏನು ನಾವು ಸಂಸ್ಥೆಯನ್ನ ಎರಡ್ ಸಾವಿರದ ಏಳು ಎಂಟರಿಂದ ಪ್ರಾರಂಭ ಮಾಡ್ಕೊಂಡ್ಬಂದು ಸಾಕಷ್ಟು ಏಳಿಗೆಗಳು ಹಾಗೂ ವಿಭಾಗಗಳಲ್ಲಿ ನಮ್ಮ ಸಂಸ್ಥೆಯನ್ನ ದಾಪುಗಾಲು ಹಾಕ್ತಾ ಬಂದಿದೆ. ಸಂಸ್ಥೆ ಮೊಟ್ಟ ಮೊದಲನೇದಾಗಿ ಸ್ವಾಮೀಜಿಯವರ ಕೃಷಿ ಋಷಿ ಕನ್ಮಠ ಶಿವಯೋಗಿ ಪ್ರೌಢಶಾಲೆಯ ಆವರಣದಲ್ಲಿ ಅವರ ಜೊತೆಗೆ ನಾವು ತಾಂತ್ರಿಕ ಮಹಾವಿದ್ಯಾಲಯವನ್ನ ಏನು ಪ್ರಾರಂಭ ಮಾಡಿದ್ವಿ. ಮುಂಬರುವ ವರ್ಷಗಳಲ್ಲಿ ಪದವಿ ಪೂರ್ವ, ಪದವಿ ಹಾಗೂ ಟೀಚರ್ ಎಜುಕೇಶನ್ ನ ಬಿ ಎಡ್ ನ ಶಿಕ್ಷಣ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡಿ ಸಾಕಷ್ಟು ಸಮಾಜಕ್ಕೆ ಒಳ್ಳೆಯ ವಿದ್ಯಾರ್ಥಿಗಳನ್ನ ಹಾಗೂ ಒಳ್ಳೆಯ ಭವಿಷ್ಯವನ್ನ ರೂಪಿಸುವಂತ ವಿದ್ಯಾರ್ಥಿಗಳನ್ನ ಈ ಸಂಸ್ಥೆ ಕೊಡ್ತಾ ಬಂದಿದೆ. ಅದರ ಜೊತೆಗೆ ಈ ಕ- ಸಾಲಿನಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ನಾವು ಈ ಭಾಗದ ವಿದ್ಯಾರ್ಥಿಗಳಿಗೆ, ಏನು ಈ ಭಾಗದ ಕಾರಟಗಿ, ಕನಕಗಿರಿ, ಸಿಂಧನೂರು ವಿಭಾಗದ ವಿದ್ಯಾರ್ಥಿಗಳು ಹಾಗೂ ಗ್ರಾಮಾಂತರ ಭಾಗದ ರೈತರ ಬಡ ಕುಟುಂಬದ ಮಕ್ಕಳಿಗೆ ಅನುಕೂಲ ಆಗಲಂತ ಕಾನೂನು ಮಹಾವಿದ್ಯಾಲಯವನ್ನು ಸಹ ನಾವು ಪ್ರಾರಂಭ ಮಾಡಿ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನಿಂದ ನಮ್ಮ ಶಾಲಾ ತರಗತಿಗಳು ಸಹ ಪ್ರಾರಂಭ ಮಾಡಲಿಕ್ಕೆ ಸರ್ಕಾರ ಹಾಗೂ ಬಿ ಸಿ ಐನ ಪರ್ಮಿಷನ್ಗಳ ಜೊತೆಗೆ ನಾವು ಪ್ರಾರಂಭವನ್ನ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳೇ, ನೀವು ಪದವಿ ಹಾಗೂ ಪದವಿ ಪೂರ್ವ ಏನು ಈ ಘಟ್ಟಕ್ಕೆ ನಮ್ಮಲ್ಲಿ ಪ್ರವೇಶಾತಿಯನ್ನ ಪಡೆದಿದ್ದೀರಿ. ನಿಮ್ಗೆ ನಾಲ್ಕೈದು ವಿಚಾರಗಳನ್ನ ನಾನು ಹೇಳ್ತಾ ಬರ್ತೇನೆ. ಯಾಕಪ್ಪ ಅಂತಂದ್ರೆ, ಮೊಟ್ಟ ಮೊದಲನಾಗಿ ಪದವಿ ಏನು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಈ ಎರಡು ವರ್ಷಗಳ ಕಾಲ ಅತ್ಯಂತ ಮುಖ್ಯವಾದಂತ ಘಟ್ಟ ಇರ್ತದೆ. ಇಲ್ಲಿ ನಿಮ್ಮ ಜೀವನವನ್ನ, ಮುಂದಿನ ಭವಿಷ್ಯವನ್ನ ಯಾವ ರೀತಿ ರೂಪಿಸ್ಕೋಬೇಕು ಅನ್ನೋ ವಿಚಾರದಲ್ಲಿ ನೀವು ಅತ್ಯಂತ ಕಾಳಜಿಯಿಂದ ಕಾಳಜಿ ವಹಿಸಿ ನಿಮ್ಮ ಶಿಕ್ಷಣವನ್ನ ಪಡಿಬೇಕಾಗ್ತದೆ. ಯಾಕಪ್ಪ ಅಂತಂದ್ರೆ, ನಿಮ್ಮ ತಂದೆ ತಾಯಿಯವರು ಸಾಕಷ್ಟು ಕಷ್ಟಪಟ್ಟು ವಿದ್ಯಾರ್ಥಿಗಳನ್ನ ಮಾಡಿ, ನನ್ನ ಮಕ್ಕಳು ಏನು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಗಳಾಗಬೇಕು, ಒಂದು ಒಳ್ಳೆಯ ಅತ್ಯಂತ ದೊಡ್ಡ ಹೆಸರನ್ನ ನಮ್ಮ ಕುಟುಂಬಕ್ಕೆ ತರಬೇಕು ಅನ್ನೋ ಒಂದು ಕನಸನ್ನ ಕಟ್ಕೊಂಡು ನಿಮ್ಗೆಲ್ಲ ಇಲ್ಲಿ ಬಂದು ಅಡ್ಮಿಷನ್ ಮಾಡಿಸಿರ್ತಾರೆ. ನೀವು ಪ್ರತಿಯೊಂದು ವಿಚಾರದಲ್ಲಿ ನಮ್ಮ ಪ್ರಾಂಶುಪಾಲರು ಹಾಗೂ ಪ್ರಾಂಶುಪಾಲರ ಜೊತೆಗಿನ ಎಲ್ಲ ಉಪನ್ಯಾಸಕರು ನಿಮ್ಮ ಶೈಕ್ಷಣಿಕ ಎರಡು ವರ್ಷಗಳ ಅವಧಿಯಲ್ಲಿ ಎಲ್ಲಾ ರೀತಿಯ ಸಹಕಾರವನ್ನು ನೀಡಲಿಕ್ಕೆ ಸಂಸ್ಥೆ ಹಾಗೂ ಎಲ್ಲ ಉಪನ್ಯಾಸಕರು, ಸಿಬ್ಬಂದಿಗಳು, ಪ್ರಾಂಶುಪಾಲರು ಸಿದ್ಧರಿರ್ತೇವೆ. ಹಾಗಾಗಿ ನಾವೇನ್ ಕೇಳ್ತಾ ಇದೀವಿ ನಿಮ್ಗೆ ಅಂತಂದ್ರೆ, ಒಳ್ಳೆಯ ಉತ್ತಮವಾದ ಶಿಕ್ಷಣವನ್ನ ಪಡಿಬೇಕು. ಈ ಶಾಲೆಯ ಆವರಣದಲ್ಲಿ ನಾಲ್ಕೈದು ವಿಚಾರಗಳೇನಂತಂದ್ರೆ, ಶಾಲೆ ಕಾಲೇಜಿಗೆ ಸಮಯಕ್ಕೆ ತರಗತಿ ಪ್ರಾರಂಭವಾಗಿಂತ ಮುಂಚೆನೆ ಹದಿನೈದು ನಿಮಿಷ ನೀವು ಇಲ್ಲಿ ತರಗತಿಗಳಿಗೆ ಪ್ರೆಸೆಂಟ್ ಇರಬೇಕು, ತರಗತಿಗಳಿಗೆ ಕರೆಕ್ಟ್ ಆಗಿ ಅಟೆಂಡ್ ಆಗಬೇಕು. ಡಿಸಿಪ್ಲಿನ್ ಇಂದ ಈ ಎರಡು ವರ್ಷಗಳ ಕಾಲ ನೀವು ನೀಟಾಗಿ ಇಲ್ಲಿ ಚಟುವಟಿಕೆಗಳನ್ನ ಮಾಡ್ಕೊಂತು ಪ್ರತಿಯೊಂದು ಕಾಲೇಜಿನ ಎಲ್ಲ ಆಕ್ಟಿವಿಟಿಗಳಲ್ಲಿ ಭಾಗವಾಗಿ ಒಳ್ಳೆಯ ಫಲಿತಾಂಶವನ್ನ ತೇರ್ಗಡೆ ಹೊಂದಲಿಕ್ಕೆ ಏನ್ ನಿಮ್ಗೆ ಸಹಾಯ ಮಾಡ್ಬೇಕಾಗ್ತದೆ, ಎಲ್ಲ ವಿಚಾರದಲ್ಲೂ ಸಹ ನಾವು ನಿಮಗೆ ಬದ್ಧರಿರ್ತೀವಿ ಅಂತ ನಮ್ಮ ಸಂಸ್ಥೆಯ ಪರವಾಗಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಬರೀ ಮೊಬೈಲ್ ಅಲ್ಲಿ ಇಷ್ಟು ಬಿಸಿ ಇರ್ತಾರಂದ್ರೆ ಗಾಡಿ ಮೇಲೆ ಹೋಗ್ತಾ ಇರ್ತಾರೆ ಹುಡುಗರು, ಫೋನಿಗೆ ಮಾತಾಡ್ಕೊಂಡು ಹೋಗ್ತಿರ್ತಾರೆ. ಏನಾಗುತ್ತಪ್ಪ ಮುಂದೆ ಪರಿಕಲ್ಪನೆ ಇರಲ್ಲ. ನಾನು ಹೋಗಿ ಯಾರಿಗಾರ ಗೊತ್ತೀನಿ ಅಥವಾ ನಾನೇ ನಾನೇ ಯಾರಿಗಾರ ಗೊತ್ತಿರಲಿಲ್ಲ, ಯಾರು ಬಂದು ನನಗೆ ಗೊತ್ತಾರ ಅನ್ನೋ ಒಂದು ಪರಿಕಲ್ಪನೆ ಇಲ್ಲ. ಪೊಲೀಸ್ ಹೋಗ್ತಾ ಇರ್ತಾರೆ, ಹಂಗೆ ಫೋನಲ್ಲಿ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಈಗಿಂದ ಕಾನೂನು ಗೀನೂನು ಎಲ್ಲ ನೋಡಿದ್ರೆ ಸ್ವಲ್ಪ ಲಿಯಬಿಲಿಟೀಸ್ ಜಾಸ್ತಿ ಆಗಿದೆ. ಮುಂಚೆ ಆದ್ರೆ ಬಹಳ ಸ್ಟ್ರಿಕ್ಟ್ ಇತ್ತು, ಇವಾಗೆಲ್ಲ ಸ್ವಲ್ಪ ರಾಜಕೀಯ ಎಂಟರ್ ಆಗಿ ಆ, ಸ್ವಲ್ಪ ಕಾನೂನು ಕೂಡ ಲೂಸ್ ಆಗ್ಬಿಟ್ಟಿದೆ. ಹಂಗಾಗಿ ಈಗೆಲ್ಲ ಯುವಕರು ಯುವತಿಯರು ಎಲ್ಲರೂ ಸ್ವಲ್ಪ ಈಗ ಒಂಥರ ಏನಾಗಿದೆ, ಅವ್ರಿಗೂ ಫ್ರೀಡಮ್ ಸಿಕ್ಕಂಗ ಆಗ್ಬಿಟ್ಟಿದೆ. ಏ, ಏನ್ ಮಾಡ್ತಾರೆ ಬಿಡು ಪೊಲೀಸರು, ಏನ್ ಮಾಡ್ತಾರೆ ಬಿಡು ಅಂತ. ಬಟ್ ಹಂಗ ಅನ್ಕೋಬೇಡಿ. ಸೊ ಈಗಾದ್ರೂ ಕಾನೂನು ಅಷ್ಟೇ ಸ್ಟ್ರಿಕ್ಟ್ ಇದೆ. ಈಗ ಮೊದಲಾದ್ರೆ ಹೊಡಿತಿದ್ರು, ಈಗ ಹೊಡೆಯೋದಿಲ್ಲ, ಕೇಸ್ ಮಾಡ್ಬಿಡ್ತಾರೆ. ಕೇಸ್ ಮಾಡಿದ್ರೆ ಮುಗಿದೋಯ್ತು, ಕೋರ್ಟು ಕಚೇರಿ ಮತ್ತೆ ಬೇರೆ ಕೆಲಸನೂ ಬರೋದಿಲ್ಲ. ಸೊ ಹಂಗಾಗಿ ಈಗಿನ ಕಾನೂನು ಅಡಿಯಲ್ಲಿ ಏನಿದೆ ಅಂತ ತಿಳ್ಕೊಂಡು ಅದ್ರ ಪ್ರಕಾರ ನೀವು ಇರಿ. ಸೊ ಕಾಲೇಜ್ ಅಂದ ತಕ್ಷಣ ಹುಡುಗಾಟ ಎಲ್ಲ ಇರುತ್ತೆ, ಅದು ಇರ್ಲಿ, ಏನು ಸಮಸ್ಯೆ ಇಲ್ಲ. ಯಾಕಂದ್ರೆ ನಾವು ಕೂಡ ಲಾಸ್ಟ್ ಬೆಂಚ್ ಸ್ಟೂಡೆಂಟೇ. ಸೊ ಏನು ನಾನು ಆಕ್ಚುಲಿ ಓದಿದ್ದು ಇಂಜಿನಿಯರಿಂಗ್, ಬಟ್ ನಮ್ಮ ತಂದೆಯವರು ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಜಾಯ್ನ್ ಆಗಿದ್ರು ಗಂಗಾವತಿ ಟೌನ್ ಪೊಲೀಸ್ ಠಾಣೆಯಲ್ಲಿ. ಸೊ ಅವ್ರು ತುಂಬಾ ಪ್ರಯತ್ನ ಮಾಡ್ತಾ ಇದ್ರು ನಾನು ಪಿ ಎಸ್ ಐ ಆಗ್ಬೇಕಂತ ಹೇಳಿ ಅವರು. ಸೊ ಅವ್ರು ಹೆಡ್ ಕಾನ್ಸ್ಟೇಬಲ್ ಆದ್ರು, ಮತ್ತೆ ಇನ್ ಸರ್ವಿಸ್ ಅಲ್ಲಿ ಪಿ ಎಸ್ ಎಕ್ಸಾಮ್ ಕೊಟ್ಟಾಗ ಅವ್ರು ಬಂದ್ರು. ಬಟ್ ಅನಿವಾರ್ಯ ಕಾರಣಗಳಿಂದ ಅವ್ರು ಪಿ ಎಸ್ ಐ ಆಗಲಿಲ್ಲ. ಸೊ ನಾನು ಇಂಜಿನಿಯರಿಂಗ್ ಮುಗಿಸಿ ಒಂದು ವರ್ಷ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ನಮ್ಮ ಫಾದರ್ ಅಂದ್ರೆ ಅಲ್ಲಿ ಏನ್ ಮಾಡ್ತೀಯಪ್ಪ ಬಾ ಪಿ ಎಸ್ ಐ ಆಗು, ಪಿ ಎಸ್ ಐ ಆಗು. ನಾನು ಏನ್ ಬಿಡಪ್ಪಾಜಿ ಪಿ ಎಸ್ ಐ ಏನ್ ಮಾಡೋದು, ನಾನು ಇಲ್ಲೇ ಆರಾಮಿದ್ದೀನಿ. ಆಗಿಂದ ಟೈಮಲ್ಲಿ ನನಗೊಂದು ಐ- ನಾಲ್ಕೂವರೆ ಲಕ್ಷನ ಐದು ಲಕ್ಷ ಪ್ಯಾಕೇಜ್ ಇತ್ತು ಒಂದು ಹತ್ತು ವರ್ಷ ಹಿಂದೆ. ಸೊ ಈಗ ಇದ್ದಿದ್ರೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಇರ್ತಿತ್ತು. ಬಟ್ ನಮ್ಮ ಫಾದರ್ ಇಲ್ಲ ನೀನು ಪಿ ಎಸ್ ಐ ಅಂತ ಹೇಳಿ ಕಲೆ ಬಿದ್ಮೇಲೆ ನಾನು ಬಂದು ಕಂಟಿನ್ಯೂ ಪ್ರಾಕ್ಟೀಸ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಸೊ ಪಿ ಎಸ್ ಐ ಅಂದ ತಕ್ಷಣ ಫಸ್ಟ್ ಫಿಸಿಕಲಿ ಫಿಟ್ ಇರಬೇಕು. ಯಾಕಂದ್ರೆ one point six kilometre seven minutes ಅಲ್ಲಿ ಓಡಬೇಕು, ಮತ್ತೆ ಲಾಂಗ್ ಜಂಪ್ ಜಿಗಿಬೇಕು, ಹೈ ಜಂಪ್ ಜಿಗಿಬೇಕು, ಮತ್ತೆ ಶಾಟ್ ಪುಟ್ ತೆಗಿಬೇಕು, ಕಣ್ಣು ಕುರುಡು ಆ, ಏನು ಏನಂತ ಕಲರ್ ಬ್ಲೈಂಡ್ನೆಸ್ ಇರಬಾರ್ದು, ಕಿವಿ ಕರೆಕ್ಟ್ ಕೇಳಬೇಕು, ಹಾರ್ಟ್ ಅಲ್ಲಿ ಹೋಲ್ ಇರಬಾರ್ದು, ಎಲ್ಲ ಕರೆಕ್ಟ್ ಇರ್ಬೇಕು ಅಂದ್ರೆ ಪಿ ಎಸ್ ಐ ಆಗೋದು. ಸೊ ಫಸ್ಟಿಗೆ ನಾವು ಯಾವತ್ತೂ ಕಾಲೇಜಲ್ಲಿ ಏನು ಅಷ್ಟು ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಆದವರಲ್ಲ. ಸೊ ಬಂದು ನಾವು ಫಿಸಿಕಲ್ ಎಲ್ಲ ಸ್ಟಾರ್ಟ್ ಮಾಡ್ತಾ ಹಂಗೆ ಸ್ಟಾರ್ಟ್ ಮಾಡಿದ್ವಿ. ಸೊ ನಾನು ಒಂದು ಹತ್ತು ಹದಿನೈದು ಸಲ ಎಕ್ಸಾಮ್ ಬರ್ದೆ ಈ ಪಿ ಎಸ್ ಐ ಅಲ್ಲಿ. ವಿವಿಧ ತರ P S I, civil P S I, Karnataka State Industrial Security Force, intelligence, C I D, ಆಮೇಲೆ ರಿಸರ್ವ್ ಪೊಲೀಸ್ ಮತ್ತು ವೈರ್ಲೆಸ್ ಪಿ ಎಸ್ ಐ, ಈ ತರ ಎಲ್ಲ ಇದಾವೆ. ಸೊ ಇದೆಲ್ಲ ಸೇರಿ ಒಂದು ಹದಿನೈದು ಸಲ ಎಕ್ಸಾಮ್ ಬರ್ದೆ, ಒಂದು ಮೂರು ಸಲ ಇಂಟರ್ವ್ಯೂ ಕೊಟ್ಟೆ. ಸೊ ನಾಲ್ಕನೇ ಸಲಕ್ಕೆ ನಾನು ಸೆಲೆಕ್ಟ್ ಆದೆ. ಅಂದ್ರೆ ಹೇಳ್ತಾ ಇರೋದೇನು, ನಾನು ಒಟ್ಟು ನನ್ ಏಮ್ ಇತ್ತು ನಾನು ಪಿ ಎಸ್ ಐ ಆಗ್ಲೇಬೇಕಂತ. ಯಾಕಂದ್ರೆ ನಮ್ಮ ತಂದೆ ಹೇಳ್ತಾ ಇದ್ರು ಪಿ ಎಸ್ ಐ ಆಗ್ಬೇಕು, ನನಗೆ ಒಂದು ಹೆಮ್ಮೆ ವಿಷಯ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಕಂಟಿನ್ಯೂ ಹಂಗೆ ಪ್ರಾಕ್ಟೀಸ್ ಮಾಡಿದೆ. ಒಂದು ಹದಿನೈದು ಹದಿನಾರು ಸಲ ನನಗೆ ಬೇಜಾರಾಗ್ಬಿಟ್ಟಿತ್ತು, ಏನಪ್ಪಾ ಏನು ಮಾಡ್ಬೇಕು. ನಾನೇನ್ ಅನ್ಕೊಂಡೆ, ಏಜ್ ಲಿಮಿಟ್ ಟ್ವೆಂಟಿ ಏಟ್ ಇತ್ತು. ಒಂದು ನಾ ಪಿ ಎಸ್ ಐ ಆಗ್ಬೇಕು, ಇಲ್ಲ ನನ್ನ ಏಜ್ ಮುಗಿಬೇಕಂತ ನಾನು ಅನ್ಕೊಂಡಿದ್ದೆ. ಸೊ ಸತತ ಕಠಿಣ ಪರಿಶ್ರಮದಿಂದ, ನಮ್ಮ ದೇವರ ಅನುಗ್ರಹ, ನಮ್ಮ ತಂದೆ ತಾಯಿ ಅನುಗ್ರಹದಿಂದ ಪಿ ಎಸ್ ಐ ಆದೆ. ಸೊ ಇವತ್ತು ಪಿ ಎಸ್ ಐ ಆಗಿ ಗಂಗಾವತಿ ಗ್ರಾಮೀಣ ಠಾಣೆ ಬಂದು ನಿಮ್ಮ ಮುಂದೆ ನಿಂತಿದ್ದೀನಿ. ಸೊ ನಿಮಗೆ ಎ- ಎದಕ್ಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನೀವು ಒಂದ್ಸಲ ಯಾವ್ದಾದ್ರು ಸಬ್ಜೆಕ್ಟ್ ಅಲ್ಲಿ ಕಡಿಮೆ ಬಂತು, ಫೇಲ್ ಆದ್ವಿ ಅಥವಾ ಏನಾರ ಆದ್ರೆ, ಏ ಹಿಂಗಾಯ್ತಪ್ಪ ಅನ್ಕೋಬಾರ್ದು, ಮುಂದೆ ಪ್ರಯತ್ನ ಮಾಡ್ಬೇಕಷ್ಟೇ, ಏನ್ ದೊಡ್ಡದಿಲ್ಲ. ಈಗ ನಮ್ಮ ಪ್ರಾಣೇಶ್ವರ ಹೇಳ್ತಾರಲ್ಲ, ಯಾವ್ದೋ ಒಂದು ಹುಡುಗ ಟೆಂತ್ ಒಳಗೆ ಫೇಲ್ ಆಗ್ತಾನಂತ, ಸಾ ಹೋಗ್ತಿರ್ತಾರಂತ, ಬಂದ್ ಕೇಳ್ತಾರಂತೆ, ಎದಕ್ಕಪ್ಪ ಒಂದ್ ಟೈಮ್ ಇಲ್ಲ, ನಾನು ಒಂದು ಸಬ್ಜೆಕ್ಟ್ ನ ಫೇಲ್ ಆಗ್ಬಿಟ್ಟಿನಿ, ಸಾಯ್ಬೇಕಂತ ಹೊಂಟೇನೆ ಅಂತ. ಅವಾಗ ಹೇಳ್ತಾನಂತ, ಅಲ್ಲಲ್ಲಿ ಮತ್ತೆ ಸತ್ರ ಮತ್ತೆ ಹುಡ್ತೀನಿ, ನಾ ಮತ್ತೆ ಹುಡ್ದಾಗಿನ್ನು ಮತ್ತೆ ಬರವಡಿ ಒಂದು ಎರಡು ಮತ್ತೆ ಓದ್ಬೇಕಾಗತ್ತ, ಸುಮ್ಮನೆ ಅದೊಂದು ಸಬ್ಜೆಕ್ಟ್ ಪಾಸ್ ಆಗ್ಬಿಡು ಅಂತ ಹೇಳ್ತಾನೆ. ಸೊ ಆ ತರ ಜೀವನದಲ್ಲಿ ಯಾವಾಗಲೂ ಸ್ಫೋಟ ಆಗಿರ್ಬೇಕು. ರಿಸಲ್ಟ್ ಬಂದ ತಕ್ಷಣ ಒಬ್ರಿಗೆ ಕಡಿಮೆ ಬಂತು, ಒಬ್ರಿಗೆ ಜಾಸ್ತಿ ಬಂತು ಅನ್ನೋದೇ ದೊಡ್ಡ ಸಮಸ್ಯೆ. ಆಮೇಲೆ ಇನ್ನೊಂದು ನಮ್ಮ ಇಂಡಿಯಾದಲ್ಲಿ ಏನೊಂದು ಕೆಟ್ಟ ಪರಿಸ್ಥಿತಿ ಇದೆ ಅಂದ್ರೆ, ತಂದೆ ತಾಯಿಯವರು ಒಬ್- ತಮ್ಮ ಮಕ್ಕಳು ಇನ್ನೊಬ್ಬರ ಮಕ್ಕಳ ಜೊತೆ ಕಂಪೇರ್ ಮಾಡ್ತಾರೆ. ದಯಮಾಡಿ ಯಾರೇ ಆಯ್ತು, ಯಾರದೇ ಪಾಲಕರಾಯ್ತು, ಯಾವತ್ತೂ ಒಬ್ಬ ಮಗನ ಇನ್ನೊಬ್ಬ ಮಗನ ಜೊತೆ ಕಂಪೇರ್ ಮಾಡಬಾರ್ದು. ಯಾಕಂದ್ರೆ ಒಬ್ಬೊಬ್ಬರ ಎನರ್ಜಿ ಒಬ್ಬ ಒಂದೊಂದ್ ತರ ಇರುತ್ತೆ, ಒಬ್ಬೊಬ್ಬರ ಶಕ್ತಿ ಒಬ್ಬೊಬ್ರು ಗೊತ್ತಿರುತ್ತೆ. ಕೆಲವೊಬ್ರು ಟೆಂತ್ ಅಲ್ಲೇ ಡಲ್ ಇರ್ತಾರೆ, ಪಿ ಯು ಸಿ ಅಲ್ಲಿ ಪಿಕಪ್ ಆಗ್ತಾರೆ, ಪಿ ಯು ಸಿ ಅಲ್ಲಿ ಇರ್ತಾರೆ, ಡಿಗ್ರಿ ಅಲ್ಲಿ ಪಿಕಪ್ ಆಗ್ತಾರೆ. ನಾವೆಲ್ಲ ಟೆಂತ್ ಅಲ್ಲೇ ಟಾಪ್ ಸ್ಟೂಡೆಂಟ್ಸ್. ಆಮೇಲೆ ಪಿ ಯು ಸಿ ಆದ್ಮೇಲೆ ಅದೇನೋ ಅಂತಾರಲ್ಲ, ಆ ತರ ಆಗಿದ್ದು ನಾವು. ಇಂಜಿನಿಯರಿಂಗ್ ಎಲ್ಲ ನಾವು ಸ್ವಲ್ಪ ಡಲ್ ಹಾಕೊಂತ ಬಂದ್ವಿ. ನಮ್ ಜೊತೆ ಇದ್ದವರೆಲ್ಲ ಟೆಂತ್ ಎಲ್ಲ ಡಲ್ ಇದ್ರು, P U C full pickup ಆದ್ರು, ಆಮೇಲೆ ಇಂಜಿನಿಯರಿಂಗ್ ಅಲ್ಲಿ ಪಿಕಪ್ ಆದ್ರು. ಈಗೆಲ್ಲ ವಿಪ್ರೋ ಕಂಪ್ನಿಯಲ್ಲಿ, ಇನ್ಫೋಸಿಸ್ ಕಂಪ್ನಿಯಲ್ಲಿ, ಕೆಲವೊಬ್ರು ಗೂಗಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಯಾವುದೇ ಪೇರೆಂಟ್ಸ್ ದಯಮಾಡಿ ಮಕ್ಕಳನ್ನ ಯಾವತ್ತು ಯಾರೇ ಯಾರಿಗೂ ಕಂಪೇರ್ ಮಾಡಬೇಡಿ. ಸೊ ನೀವು ಮುಂದೆ ಕೂಡ ನೀವು ಕೂಡ ಪೇರೆಂಟ್ಸ್ ಆಗೋರಲ್ಲ, ಅದಕ್ಕೆ ಈಗ ಹೇಳ್ತಾ ಇದ್ದೇನೆ, ಮುಂದೆ ನೀವು ಕೂಡ ಪೇರೆಂಟ್ಸ್ ಆಗೋರಲ್ಲ. ಸೊ ಯಾವತ್ತು ಯಾವ ಮಕ್ಕಳನ್ನ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡಬಾರ್ದು. ಅವ್ರವ್ರದ್ದು ಅವ್ರ ಅವ್ರಿಗಿರುತ್ತೆ. ದೇವರು ಅವ್ರವ್ರ ವಿಚಾರ ಶಕ್ತಿ ಅವರೇ ಕೊಟ್ಟಿರ್ತಾನೆ. ಈಗ ಬೆಕ್ಕಿಗೆ ಏನ್ ವಿಚಾರ ಶಕ್ತಿ ಕೊಟ್ಟಿರ್ತಾನೆ ಅದು ಅದಕ್ಕಿರುತ್ತೆ, ನಾಯಿಗೆ ಏನ್ ಕೊಟ್ಟಿರ್ತಾನೆ ನಾಯಿಗಿರುತ್ತೆ, ಕುದುರೆಗೆ ಏನ್ ಕೊಟ್ಟಿರ್ತಾನೆ ಅದು. ಎಲ್ಲರೂ ಒಂದೇ ತರ ಇಲ್ಲ, ಯಾಕಂದ್ರೆ ನಮ್ಮ ಐದು ಬೆರಳು ಸಮ ಇಲ್ಲ. ಸೊ ಆಮೇಲೆ ಈಗಿನ ಹುಡುಗರು ಸ್ವಲ್ಪ ದಾರಿ ತಪ್ಪೋದು ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಅದಕ್ಕಾಗಿ ದಯಮಾಡಿ ಎಲ್ಲರೂ ಎಲ್ಲ ಹಾಳು ಫಿಲಮ್ಗಳನ್ನ ನೋಡಿ ಅದ್ರ ತರನೇ ಮಾಡೋದು, ಎಷ್ಟ್ ತರನೇ ಗಡ್ಡ ಬಿಡೋದು, ಎಷ್ಟ್ ತರನೇ ಹೇರ್ ಸ್ಟೈಲ್ ಬಿಡೋದು, ಅವೆಲ್ಲ ಮಾಡಿ. ಬಟ್ ಏನು ನಿಮ್ದು ಒಂದು ತಲೆಗಿರ್ಬೇಕು, ಒಬ್ಬ ಬಡ ರೈತನ ಮಗ, ಯಾಕಂದ್ರೆ ಎಲ್ಲ ಶ್ರೀಮಂತರ ಮಕ್ಕಳು ಅಂತ ಇಲ್ಲಿ ಬಂದಿರಲ್ಲ. ರೂರಲ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಬಡ ರೈತರ ಮಕ್ಕಳು, ರೈತರ ಮಕ್ಕಳು ಇರ್ತಾರೆ ಅನ್ನೋದೇ ಒಂದು ನನ್ನ ನಂಬಿಕೆ. ಸೊ ನಿಮ್ ತಂದೆ ತಾಯಿ ಎದಕ್ಕೆ ಕಳ್ಸಿರ್ತಾರೆ? ನನ್ ಮಗ ಚೆನ್ನಾಗಿ ಓದ್ಲಪ್ಪ ಅಂತ ಕಳ್ಸಿರ್ತಾರೆ. ಈಗ ನಾವು ಧಾರವಾಡದಲ್ಲಿ ಪಿ ಎಸ್ I ಎಕ್ಸಾಮಿಗೆ ಓದ್ತಾ ಇದ್ವಿ. ನಮ್ಗೆಲ್ಲ ಏನಿತ್ತು ತಲೆಯಲ್ಲಿ, ಪಿ ಎಸ್ ಆಗ್ಬೇಕಂತ. ನನ್ ಜೊತೆ ಗಂಗಾವತಿ ಒಂದ್ ಇಬ್ರು ಮೂರು ಹುಡುಗರು ಬಂದಿದ್ರು. ಅವರ ತಂದೆ ತಾಯಿ ಪಾಪ ಗೌರ್ಮೆಂಟ್ ಕಾಲೇಜ್ ಲೆಕ್ಚರ್ ಇದ್ರು, ಅವ್ರಿಗೆ ತಿಂಗಳ ದುಡ್ಡು ಹಾಕ್ತಾ ಇದ್ರು. ಇವನ್ ಇಲ್ಲಿ ಆರಾಮ್ ಒಂದ್ ಆರ್ ಒನ್ ಫೈವ್ ಬೈಕ್ ತೊಗೊಂಡಿದ್ರೆ ಅಲ್ಲಿ ಸುತ್ತು ಇಲ್ಲಿ ಸುತ್ತು, ಆ ಫಿಲಮ್ ಹೋಗು ಈ ಫಿಲಮ್ ಹೋಗು, ನೂರೆಂಟು ಚಟಗಳು. ಅಪ್ಪ ಅಪ್ಪ ತಂದೆ ತಾಯಿ ಗೊತ್ತಿಲ್ಲ. ಆ, ನಾನ್ ಪಿ ಎಸ್ I ಆದ್ಮೇಲೆ ಹೋದ್ಮೇಲೆ ನಮ್ಮ ಮಗ ನೋಡಪ್ಪ ಕಷ್ಟ ಪಡಕ್ ಕುಂತಾನ ಆಗ್ತಾನಂತ. ಪಾಪ ಅವ್ರಿಗೆ ಗೊತ್ತಿಲ್ಲ ಅವ್ನು ಏನ್ ಮಾಡ್ತಿದ್ದಾನಂತ. ಅವನಿಗೆ ಅವ್ರ ತಂದೆ ತಾಯಿ ಗೊತ್ತಿಲ್ಲ, ಯಾಕಂದ್ರೆ ಅವ್ರು ಒಂದಿನ ಅಲ್ಲಿ ಬಂದಿಲ್ಲ. ಅವರು ನನ್ ನೋಡಿದ್ಮೇಲೆ ಪಾಪ ನಮ್ಮ ಮಗನು ಕಷ್ಟ ಪಡ್ತಾನೆ, ಆಗ್ತಾ ಇಲ್ಲ ಅಂತ. ಬಟ್ ನಾನು ಯಾಕೆ ಅವ್ರಿಗೆ ಹೇಳಿ ದುಃಖ ಮಾಡ್ಬೇಕಂತ, ಹೌದಂಕಲ್ ಕಷ್ಟ ಪಡ್ತಿದ್ದಾನೆ, ಇವತ್ತು ನಾಳೆ ಆಗ್ತಾನಂತ. ಇನ್ನೂವರೆಗೂ ಆಗಿಲ್ಲ ಅವನು. ಸೊ ಇನ್ನೂವರೆಗೂ ಹಂಗೆ ಅಡ್ಡಾಡ್ತಾ ಇದ್ದಾನೆ. ಸೊ ಅದಕ್ಕೋಸ್ಕರ ಯಾವತ್ತೂ ನಿಮ್ಮೊಂದು ಏಮ್ ಇಟ್ಕೊಳ್ಳಿ, ಆ ಏಮ್ನೇ ಚೇಸ್ ಮಾಡ್ಬೇಕಾದ್ರೆ ತಲೆಗಿರ್ಬೇಕು. ಅದು ಬಿಟ್ಟು ಈಗ ಕಾಲೇಜ್ನಾಗ ಲವ್ ಮಾಡ್ಬೇಕಪ್ಪ, ಆ, ಎಲ್ಲ ಮನಸ್ಸು ಗಿನಸ್ಸು ಹಂಗ ಆಕೆ ಮೇಲೆ ಮನಸ್ಸು ಬರುತ್ತೆ, ಅವೆಲ್ಲ ದಯಮಾಡಿ ಯಾರು ಮಾಡಕ್ ಹೋಗ್ಬೇಡಿ. ನಿಮ್ಗೆ ಒಳ್ಳೆ ಜಾಬ್ ಸಿಕ್ಕರೆ ಮನೆ ಮುಂದೆ ನೂರು ಜನ ಕಿವಸ್ತಾರೆ, ಹುಡುಗಿಯರಾಯ್ತು ಹುಡುಗರಾಯ್ತು. ಹಾ, ನಿಮ್ಗೆ ಒಳ್ಳೆ ಒಂದ್ ಯಾರಾದ್ರೂ ತಹಸೀಲ್ದಾರ್ ಆದ್ರೆ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಆದ್ರೆ, I A S ಆದ್ರೆ, I P S ಆದ್ರೆ, ಪಿ ಎಸ್ I ಆದ್ರೆ ಮನೆ ಮುಂದೆ ಕಿವಸ್ತಾರೆ. ಅದು ಬಿಟ್ಟು ಹೇಳಿರುತ್ತೆ, ಆಕೆ ನೋಡಿ ನಂಗೆ ಬಹಳ ಇಷ್ಟ ಆಗ್ಬಿಟ್ಟಿಲ್ಲ, ಹೆಂಗ್ ಮಾಡ್ಬೇಕ್ಲೆ, ಆಕೆ ಮನೆಯಲ್ಲಿ ಬರುತ್ತಲೆ, ಆಕೆ ನಂಬರ್ ಹೆಂಗ್ ತಗೋಬೇಕ್ಲೆ, ಈಗೆಲ್ಲ ಫೋನ್ ಬಂದಾಗಿದ್ರೆ ಅದು ಜಾಸ್ತಿ ಆಗ್ಬಿಡುತ್ತೆ. ಆಮೇಲೆ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಅಂತ ತೋ- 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 ಅದನ್ನ ನೋಡಕ್ಕಾಗಲ್ಲ. ಸೊ ಎಷ್ಟು ಬೇಕು ಅಷ್ಟೇ ಉಪಯೋಗ ಮಾಡ್ಬೇಕು. ಸೋಷಿಯಲ್ ಮೀಡಿಯಾನ ಎಷ್ಟು ಬೇಕು ಅಷ್ಟೇ ಉಪಯೋಗ ಮಾಡ್ಬೇಕು.
ಅನಿಸಿಕೆಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಇದು ವಿದ್ಯಾರ್ಥಿಯ ವಿದ್ಯಾಭ್ಯಾಸದ ಮುಖ್ಯ ಘಟ್ಟಪ ಘಟ್ಟ ಅಂತಂದ್ರೆ ಟೀನೇಜ್ ಅಂತ. ಟೀನೇಜ್ ಅಂದ್ರೆ ಹದಿಮೂರರಿಂದ ಹತ್ತೊಂಬತ್ತನೇ ವಯಸ್ಸಿನಲ್ಲಿ ವಯಸ್ಸಿನಲ್ಲಿ ಆಗುವ ಅನುಭವವನ್ನ ವಿದ್ಯಾರ್ಥಿಗಳು ಎಂಜಾಯ್ ಮಾಡ್ಬೇಕು. ಅಂದ್ರೆ ಈ ಈ- ಈ ವಯಸ್ಸಲ್ಲಿ ಏನ್ ಮಾಡ್ಬೇಕು, ವಿದ್ಯಾಭ್ಯಾಸದ ಜೊತೆಗೂ ಕೂಡ ತಾವು ಈ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ, ನಮ್ಮ ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ನಾವು ಚಿಕ್ಕವರಿದ್ದಾಗ ಬಹಳಷ್ಟು ಆ, ಆಟೋಟಗಳಿದ್ವು. ಆ ಎಂತ ಆಟೋಟಗಳಿದ್ವಪ್ಪ ಅಂದ್ರೆ ಕಬಡ್ಡಿ ಆಡ್ತಾ ಇದ್ವಿ. ಅದ್ರ ಜೊತೆಗೂ ಕೂಡ ಈಗ ಹೇಳಿದ್ರು ಹಬ್ಜ ಅಂತಿದ್ರು, ಹಬ್ಜ ಆಡ್ತಾ ಇದ್ವಿ, ಲಗೋರಿ ಆಡ್ತಾ ಇದ್ವಿ, ಆಮೇಲೆ ರನ್ನಿಂಗ್ ರೇಸ್ ಇರ್ತಾ ಇತ್ತು. ಈ ಎಲ್ಲ ಕಾರ್ಯಕ್ರಮಗಳನ್ನ ಅವಾಗ ಆಡೋದ್ರಿಂದ ಏನಾಗ್ತಿತ್ತು ಅಂದ್ರೆ ನಮಗೆ ದೈಹಿಕವಾಗಿ ಮಾನಸಿಕವಾಗಿ ನಾವು ಸದೃಢರಿದ್ವಿ. ಈಗ ಏನಾಗಿದೆಪ್ಪ ಅಂದ್ರೆ ಎಲ್ಲ ಈ ವಯಸ್ಸಿನ ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬೀಳಲಿಕ್ಕೆ ಕಾರಣ ಆಗಿದೆ. ದುಶ್ಚಟಕ್ಕೆ ಬಿದ್ದ ನಂತರ ಏನಾಗಿದೆ, ಈ ವಯಸ್ಸಿನಲ್ಲಿ ದುಶ್ಚಟಕ್ಕೆ ಬಿದ್ದು ತಮ್ಮ ಆಯುಸ್ಸನ್ನ ಕಡಿಮೆ ಮಾಡ್ಕೊಂತ ವಿದ್ಯಾರ್ಥಿಗಳು ಬರ್ತಾ ಇರೋದು ಈಗಿನ ವರದಿಗಳಲ್ಲಿ ನಾವು ನೋಡ್ತಾ ಇದ್ವಿ. ವಿದ್ಯಾರ್ಥಿಗಳೇ, ನಾನು ಹೇಳೋದು ಇಷ್ಟೇ, ಗ್ರಾಮೀಣ ವಿದ್ಯಾರ್ಥಿಗಳು ಕೂಡ ನಗರ ವಿದ್ಯಾರ್ಥಿಗಿಂತ ಮೇಲ್ಗೈಯನ್ನ ಸಾಧಿಸಬೇಕು, ಎಲ್ಲದ್ರಲ್ಲೂ ಮೇಲ್ಗೈ ಸಾಧಿಸಬೇಕು. ಯಾಕಪ್ಪ ಅಂತಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳು ಕಮ್ಯುನಿಕೇಶನ್ ಕಡಿಮೆ ಇರುತ್ತೆ ಕಡಿಮೆ ಇರುತ್ತೆ ಅಂತ ನಾವೆಲ್ಲ ನೋಡಿರ್ತೀವಿ. ಸ್ಕಿಲ್ಸ್ ಗಳಿರಲ್ಲ, ಕೌಶಲ್ಯಗಳು ಕಡಿಮೆ ಇರುತ್ತೆ. ಆದ್ರೆ ಇವೆಲ್ಲ ಸ್ಕೂಲ್ಗಳಲ್ಲಿ ಕೌಶಲ್ಯಗಳನ್ನ ನೀವು ಅರ್ಥಕೊಳ್ಬೇಕು. ಹೇಗೆ ಅರ್ಥಕೊಳ್ಬೇಕು? ಇಂಗ್ಲಿಷ್ ಕಮ್ಯುನಿಕೇಶನ್ ಕಲಿಯುವುದ್ರ ಮುಖಾಂತರ ಹಾಗೂ ಬೇರೆ ಬೇರೆ ರೀತಿಯ ಆಟೋಟಗಳನ್ನ ಮಾಡುವುದ್ರ ಮುಖಾಂತರ, ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ಗಳನ್ನ ನೀವು ಕಲಿಯೋದ್ರ ಮುಖಾಂತರ ನೀವು ಕೂಡ ಬೇರೆಯವರಿಗೆ, ನಗರ ವಿದ್ಯಾರ್ಥಿಗಳಿಗೆ ಪ್ರತಿಸ್ಪರ್ಧಿಗಳಾಗಿ ಬೆಳಿಬೇಕು ಅಂತೇಳಿ ನಾನು ಎಲ್ಲ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ಅನಿಸಿಕೆಗಳನ್ನ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಸರಿಸುಮಾರು ಬರೇ ಪಾಲಿಟೆಕ್ನಿಕ್ ಅಲ್ಲಿನೇ ಸರಿಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತೇರ್ಗಡೆಯಾಗಿ ಹೋಗಿದ್ದಾರೆ. ಅದರಲ್ಲಿ ಬಹಳಷ್ಟು ವಿದ್ಯಾರ್ಥಿಗಳು ಇವತ್ತು ಪಿ ಪಿ ಡಬ್ಲ್ಯೂ ಡಿ ಅಲ್ಲಿ ಜೆಇ ಆಗಿದ್ದಾರೆ, ಆಮೇಲೆ ಎಂ ಮೈನರ್ ಇರಿಗೇಷನ್ ಅಲ್ಲಿ ಕೂಡ ಜೆ ಆಗಿದ್ದಾರೆ. ತಾವೇ ಸ್ವಾವಲಂಬಿಗಳಾಗಿ ಕಾಂಟ್ರಾಕ್ಟರ್ ಫೀಲ್ಡ್ ಅಲ್ಲಿ ಕೆಲಸಗಳನ್ನು ಮಾಡಿದ್ದಾರೆ. ಅದಲ್ಲದೆ ಸರ್ಕಾರಿ ಉದ್ಯೋಗಗಳಲ್ಲದೆ ಪ್ರೈವೇಟ್ ಈ ಜಿಂದಾಲ್ಗಳಲ್ಲಿ, ಆ ಸ್ನೈಡರ್ಗಳಲ್ಲಿ, ಒಬ್ಬ ದೊಡ್ಡ ದೊಡ್ಡ company M S P L ಕಂಪ್ನಿಗಳಲ್ಲಿ ಇಂಜಿನಿಯರ್ಗಳಾಗಿ ಕೆಲಸ ಮಾಡ್ತಿರುವುದು ನಮ್ಗೆ ಹೆಮ್ಮೆಯ ಸಂಗತಿ. ನೀವು ಕೂಡ ಅದೇ ಮಾದರಿಯನ್ನ ದಾಪುಗಾಲನ್ನ ಹಾಕ್ರಿ. ಅದ್ರ ಜೊತೆಗೂ ಕೂಡ ಈಗಾಗಲೇ ಹೇಳಿದ್ರು, ನಮ್ಮ ನಾಗರಾಜ್ ಕೊಟಗಿ ಸರ್ ಅವರು ಹೇಳಿದ್ರು, ಸತತ ಪ್ರಯತ್ನ ನಿಮ್ಮ ಜೀವನದ ಗೆಲುವಿಗೆ ಮುಖ್ಯ ಹಾದಿ ಅಂತ ಹೇಳಿದ್ರು. ಸತತವಾಗಿ ಪ್ರಯತ್ನವನ್ನ ಯಾರು ಪಡ್ತಾರೋ ಆ ವ್ಯಕ್ತಿಗೆ ಖಂಡಿತವಾದ ಜಯ ಸಿಕ್ಕೇ ಸಿಗುತ್ತೆ. ಅದಲ್ಲದೆ ವಿದ್ಯಾರ್ಥಿಗಳೇ, ನಿಮಗೆ ಇನ್ನೂ ಒಂದು ಕಿವಿ ಮಾತನ್ನ ಹೇಳ್ತಾ ಇದ್ದೀನಿ. ನೀವು ಕೌಶಲ್ಯ ವೃದ್ಧಿಯ ಜೊತೆಗೂ ಕೂಡ ನೀವು ಸ್ವಾವಲಂಬಿಗಳಾಗಿ ಬೆಳಿಬೇಕು. ಪ್ರತಿಯೊಬ್ಬರಿಗೂ ಸರ್ಕಾರಿ ನೌಕರಿ ಸಿಗುತ್ತೆ ಅಂತೇಳಿ ಯಾವ ಸರ್ಕಾರ ಕೂಡ ನಿಮಗೆ ಆಶ್ವಾಸನೆಯನ್ನು ಕೊಡೋದಿಲ್ಲ. ನಾವು ಸ್ವಾವಲಂಬಿಗಳಾಗಿ ಬೆಳಿ ಬದುಕಬೇಕು. ನಮ್ಮ ಕ್ಷಣ ನಮ್ಮ ಕಾಲಲ್ಲಿ ನಾವು ಬೆಳಿಬೇಕು ಅಂದ್ರೆ ನಾವು ಸ್ವಂತ ಉದ್ಯೋಗಗಳನ್ನ ನಾವು ಕಟ್ಟಿಕೊಂಡಲ್ಲಿ ಮಾತ್ರ ನಾವು ಸ್ವಾವಲಂಬಿಗಳಾಗ್ತೀವಿ ಅಂತೇಳಿ ನಿಮ್ಮೆಲ್ಲರಿಗೂ ಹಿತಾನಿಸಿಗಳನ್ನ ಹೇಳಿ.
ಈ ಸಂದರ್ಭದಲ್ಲಿ ಗಂಗಾವತಿ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ನಾಗರಾಜ್ ಕೊಟಗಿ, ಎಂಎಸ್ಎಂಎಸ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಎಚ್ಎಂ ಸಿದ್ದರಾಮಯ್ಯ, ಎಂಎಸ್ಎಂಎಸ್ ರೂರಲ್ ಪಾಲಿಟೆಕ್ನಿಕ್ ಕಾಲೇಜಿನ ಆಡಳಿತ ಅಧಿಕಾರಿ ಎಚ್ಎಂ ವಿರೂಪಾಕ್ಷಯ್ಯ ಸ್ವಾಮಿ, ಎಸ್ಎಂಬಿಎಸ್ ಶಿಕ್ಷಣ ಮಹಾವಿದ್ಯಾಲಯದ ಆಡಳಿತ ಅಧಿಕಾರಿಗಳಾದ ಎಚ್ಎಂ ಬಸವರಾಜ್ ಸ್ವಾಮಿ, ಪ್ರಾಂಶುಪಾಲರಾದ ಹುಸೇನ್ ಪೀರಾ, ಅಬ್ದುಲ್ ಖಾದರ್ ಜಿಲಾನಿ, ಶ್ರೀಮತಿ ಶಿಲ್ಪಾ ಬಿರಾದರ್, ಮಲ್ಲಿಕಾರ್ಜುನ್ ಸ್ವಾಮಿ ಹಾಗೂ ಇತರರು ಉಪಸ್ಥಿತರಿದ್ದರು.